ಭಗವಂತ ಖೂಬಾ ಅತ್ಯಂತ ಕೆಳಮಟ್ಟದ ರಾಜಕಾರಣ ಮಾಡಿ ನನ್ನ ಮೇಲೆ, ನಮ್ಮ ಪರಿವಾರದ ಮೇಲೆ, ನನ್ನ ಪುತ್ರನ ಮೇಲೆ ಇಲ್ಲ ಸಲ್ಲದ ಆರೋಪಗಳು, ಯಾವುದೇ ಪುರಾವೆ ಇಲ್ಲದೆ. ಮೊದಲೇನು ಹೇಳಿದ್ರು, ಸಾಗರ್ ಖಂಡ್ರೆ ವಕೀಲನೇ ಇಲ್ಲ ಅಂತ ಹೇಳಿದ್ರು. ಒಬ್ಬ ಸಂಸತ್ನಾಗಿ, ಕೇಂದ್ರ ಮಂತ್ರಿಯಾಗಿ ಇವತ್ತೇನು ನಮ್ಮಲ್ಲಿ ವಕೀಲರ ಅಸೋಸಿಯೇಷನ್ ಏನಿದೆ, ವಕೀಲರ ಪರಿಷತ್ ಏನಿದೆ, ಅದು ನಡುವೆ ವ್ಯತ್ಯಾಸ ಏನಿದೆ ಅದು ಗೊತ್ತಿಲ್ಲ ಇತರಿಗೆ. ಇವತ್ತು ವಕೀಲರ ಪರಿಷತ್ನಲ್ಲಿ ನೋಂದಣಿ ಮಾಡಿದ್ದು, ದಾಖಲೆ ಬಿಡುಗಡೆ ಮಾಡಿದ್ದ ಮೇಲೇನೂ ಇವತ್ತು ಸುಳ್ಳು ಅಪಪ್ರಚಾರ ಮುಂದುವರಿಸಿದಂಥದ್ದು ನೀವೆಲ್ಲ ನೋಡ್ತಾ ಇದ್ದೀರಿ. ಇವತ್ತು ಯಾಕೆಂದ್ರೆ ಮಾಡಿದಂಥದ್ದು ಸಾಧನೆ ಶೂನ್ಯ, ಏನೂ ಮಾಡಿಲ್ಲ, ಏನೂ ಮಾಡದೆ ಈಗ ಉತ್ತರ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಇವತ್ತು ಮೈ ಕೈ ಪರಚಿಕೊಂಡು ಸುಳ್ಳೇ 10 ಸಲ 100 ಸಲ ಹೇಳಿದ್ರೆ ಸತ್ಯ ಆಗಬಹುದು ಅನ್ನುವಂಥ ಭ್ರಮೆಯಲ್ಲಿ ಇವರು ಇವತ್ತು ಸುಳ್ಳು ಹೇಳುವಂತ ಕೆಲಸ ಮಾಡ್ತಾ ಇದ್ದಾರೆ, ಮುಂದುವರಿಸಿದ್ದಾರೆ. ಇವತ್ತು ನೋಡಿ ಇವ್ರದ್ದು ನಿಮಗೆ ಇವರ ಕಾರ್ಯಕಾಲದಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿ ಸಹಿತ ಒಂದು ಬದಲಾವಣೆ ಗಾಳಿ ಬೀಸ್ತಾ ಇದೆ. ಮತ್ತೆ ಕಾಂಗ್ರೆಸ್ ಪಕ್ಷ ಕನಿಷ್ಠ 20 ಸ್ಥಾನಗಳಲ್ಲಿ ಗೆಲ್ಲುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕನಿಷ್ಠ 2 ಲಕ್ಷ ಮತಗಳಿಗಿಂತಲೂ ಹೆಚ್ಚಿನ ಅಂತರದಿಂದ ನಿಶ್ಚಿತವಾಗಿ ಗೆಲ್ತಾರೆ ಅನ್ನುವಂಥ ಒಂದು ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಭಗವಂತ ಖೂಬಾ ಇವರೇನು ಸರ್ಕಾರದ ಬೊಕ್ಕಸಕ್ಕೆ ಈತ ಮಾಡಿರುವಂತಹ ಒಬ್ಬ ನಷ್ಟ, ಒಬ್ಬ ವಂಚಕ, ಒಬ್ಬ ಅಕ್ರಮ ಕಲ್ಲು ಗಣಿಗಾರಿಕೆಯಲ್ಲಿ ಲೂಟಿ ಮಾಡಿರುವ ಕಳ್ಳ. ಹಿಂದೇನು ಇತ್ತು, ಗುಮಾನಿ ಇತ್ತು, ಭಗವಂತ ಖೂಬಾ ಅಕ್ರಮ ಗಣಿಗಾರಿಕೆಯಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ. ಈಗ ದಾಖಲೆ ಸಮೇತ ಸಾಬೀತುಪಡಿಸುವಂತಹ ರೀತಿಯಲ್ಲಿ ಒಬ್ಬ ಸಂಸದ್ನಾಗಿ, ಕೇಂದ್ರ ಸಚಿವನಾಗಿ ಕಲಬುರಗಿ ಜಿಲ್ಲೆಯ ಚಿತ್ತಾಪುರದಲ್ಲಿ ಒಂದು ಸರ್ವೆ ನಂಬರ್ದಲ್ಲಿ 2 ಎಕರೆ ಜಮೀನು ಇವತ್ತು ಗಣಿಗಾರಿಕೆಗೆ, ಕಲ್ಲು ಗಣಿಗಾರಿಕೆಗೆ ಅಂತ ಹೇಳಿ ತೆಗೆದುಕೊಂಡು ಆ 2 ಎಕರೆ ಬಿಟ್ಟು 8 ಎಕರೆ ಹೆಚ್ಚುವರಿಯಾಗಿ ಅಕ್ರಮ ಗಣಿಗಾರಿಕೆ ಮಾಡಿ ಇವತ್ತು ಸರ್ಕಾರಕ್ಕೆ ಸುಮಾರು 25 ಕೋಟಿ ರೂಪಾಯಿ ಇವರು ದ್ರೋಹ ಮಾಡಿ ವಂಚನೆ ಮಾಡಿದ್ದಾರೆ. ತಮ್ಮ ಅಫಿಡವಿಟ್ನಲ್ಲಿ ಕೂಡ ತಪ್ಪು ಮಾಹಿತಿ ನೀಡಿದ್ದಾರೆ. ಇವರ ವಿರುದ್ಧ ಚುನಾವಣಾ ಆಯೋಗಕ್ಕೆ ಇವತ್ತು ದೂರನ್ನು ಸಲ್ಲಿಸಲಾಗ್ತಾ ಇದೆ ಮತ್ತು ಇವರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಾವು ಒತ್ತಾಯನ ಮಾಡ್ತಾ ಇದ್ದೇವೆ. ಖೂಬಾ ರೀತಿ ನಾವೇನು ಆಧಾರರಹಿತವಾದಂತಹ ಆರೋಪ ಮಾಡ್ತಾ ಇಲ್ಲ. ಖೂಬಾನ ಅಫಿಡವಿಟ್ ನ ಪುಟ ಸಂಖ್ಯೆ 15ರ 10ನೇ ಕಾಲಂನಲ್ಲಿ liabilities that are under dispute ಕಾಲಂನಲ್ಲಿ demand notice from Deputy Director, Department of Mines and Geology, Kalaburagi of ₹54,51,733 ಅಂತಿದೆ. ಇವರಿಗೆ ದಂಡ ಹಾಕಿದ್ದು, ಅಕ್ರಮ ಗಣಿಗಾರಿಕೆ ಮಾಡಿದಂಥದ್ದು ಇವತ್ತು ಇವರು ಸರ್ಕಾರದಾಗೆ ದಂಡ ಹಾಕಿದ್ದಿದೆ. ಇದು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗೆ ದಂಡ ಹಾಕಿದ್ದಿದೆ. ಇವರು ಬರೆದಿದ್ದು liabilities that are under dispute column ನಲ್ಲಿ demand notice from Deputy Director, Department of Mines and Geology, Kalaburagi 54,51,733 ರೂಪಾಯಿ ಅಂತ ಹಾಕಿದ್ದಾರೆ. ಇದರಲ್ಲಿ ಇವರು ತೋರಿಸಿದ್ದಾರೆ. ಆದರೆ ಅವರಿಗೆ ದಿನಾಂಕ 18/7/2019ರಲ್ಲೇ ಅವಧಿ ಮುಗಿದಿರುವ ಕಲ್ಲು ಗಣಿಗುತ್ತಿಗೆಯಲ್ಲಿ ಅಕ್ರಮ ಮಾಡಿ ಬಾಕಿ ರಾಜಧನ ಪಾವತಿಸುವಂತೆ ಬಿಜೆಪಿ ಸರ್ಕಾರವಿದ್ದಾಗ 2023ರಲ್ಲಿ ಖೂಬಾ ಅವರಿಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ನೋಟಿಸ್ ನೀಡಿದೆ. 1/7/2023ರ ನೋಟಿಸ್ ಸಂಖ್ಯೆ, ಈ ನೋಟಿಸ್ನಲ್ಲಿ ನೋಡಿ 24/1933 ರೀತ್ಯ 77,49,221 ರೂಪಾಯಿ ಪಾವತಿಸುವಂತೆ ದಂಡ ಇದೆ ಅಂತ ಹೇಳಿ ಇವತ್ತು ತೋರಿಸಿದ್ರು. ಇವರ ಅಫಿಡವಿಟ್ ನಲ್ಲಿ ಇವತ್ತೇನ್ ನಿಯಮ ಇದೆ, ಕಾನೂನಿದೆ, ನಿಮ್ಮ ಸತ್ಯ ಇದ್ದಂಥದ್ದೇ ನಿಮ್ಮ ಅಫಿಡವಿಟ್ ನಲ್ಲಿ ಹೇಳಬೇಕು ಅಂತ ಪ್ರಮಾಣ ಮಾಡಿರ್ತಾರೆ. ಪ್ರಮಾಣ ಮಾಡಿ ನಾವು ಅಫಿಡವಿಟ್ ಕೊಡ್ಬೇಕಾಗುತ್ತೆ. ಉದ್ದೇಶಪೂರ್ವಕವಾಗಿ 77,49,000 ದಂಡ ಇದ್ದಿದ್ದು ಇವರು ತೋರಿಸ್ತಾರೆ. ಬರೀ ಇವತ್ತೇನು ಅಂದ್ರೆ 54,51,000. ಇದು ವ್ಯತ್ಯಾಸ. ಸುಳ್ಳು ಅಫಿಡವಿಟ್ ಕೊಟ್ಟಂತದ್ದು. ಅದಾದ್ಮೇಲೆ ಇತ್ತೀಚಿನ ಮಾಹಿತಿ ಅಂದ್ರೆ ಇವರು ನಾಮ ಪತ್ರ ಸಲ್ಲಿಕೆಗಿಂತ ಒಂದು ದಿವಸ ಮೊದಲು ಇವರಿಗೆ ಇನ್ನೊಂದು ನೋಟಿಸ್ ಹೋಗುತ್ತೆ. ಮತ್ತೆ ಒಂದು ಸಲ ಇವ್ರ ಮೇಲೆ ದೂರು ಬಂದು ದಂಡ ಹಾಕಿದ ಮೇಲೆ ನೀವು ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಇವ್ರದ ಸೊಕ್ಕು, ಇವ್ರ ದುರ್ವರ್ತನೆ, ಇವ್ರ ದುರಂಕಾರ ನೋಡಿ. ಸರ್ಕಾರ ಇದ್ರು ಯಾರಿಗೆ ಏನ್ ತಿಳಿಯೋದಿಲ್ಲ. ಕಾನೂನು ಅಂದ್ರೆ ಕಸದ ಬುಟ್ಟಿಗೆ ಹಾಕ್ಬೇಕು ಅನ್ನುವಂತ ರೀತಿಯಲ್ಲಿ ಅದೇ ರೀತಿ ಅಕ್ರಮ ಗಣಿಗಾರಿಕೆ ಇವರು ಮುಂದುವರಿಸಿ 2 ಎಕರೆ ಪ್ರದೇಶದಲ್ಲಿ ಕಲ್ಲು ಗಣಿಗಾರಿಕೆ ಮಾಡಲು 5 ವರ್ಷದ ಅವಧಿಗೆ ಅನುಮತಿ ಪಡೆದು survey number 24/2, survey number 24/3, survey number 24/5 ಇವರು ಪರವಾನಗಿ ತೆಗೆದುಕೊಂಡಿದ್ದು ಸರ್ವೆ ನಂಬರ್ 24/4 ಅಲ್ಲಿ 2 ಎಕರೆದಲ್ಲಿ. ಅದನ್ನು ಮಾಡಿ ಅದು ಬಿಟ್ಟು ಅಕ್ರಮವಾಗಿ ಮಾಡ್ತಾ ಇರ್ತಕ್ಕಂಥದ್ದು survey number 24/2, survey number 24/3, survey number 24/5, survey number 24/7, survey number 24/8, survey number 24/10, survey number 24/5/1 ಮತ್ತು ಸರ್ವೆ ನಂಬರ್ 25/1ರಲ್ಲಿ ಒಟ್ಟು 8 ಎಕರೆಗಿಂತ ಹೆಚ್ಚಿನ ಜಮೀನಿನಲ್ಲಿ ಅನಧಿಕೃತವಾಗಿ ಅಕ್ರಮವಾಗಿ ಗಣಿಗಾರಿಕೆ ನಡೆಸಿ ಈ ರಾಜ್ಯದ ನೈಸರ್ಗಿಕ ಸಂಪತ್ತನ್ನು ಲೂಟಿ ಮಾಡಿದ್ದಂಥದ್ದು ಭಗವಂತ ಖೂಬಾ. ಇದು ಮಾಡಿದ್ದಾರೆ ಅಂತೇಳಿ ತನಿಖೆ ಮಾಡಿ ತನಿಖಾ ಅಧಿಕಾರಿಯ ಒಂದು ವರದಿಯ ಮೇರೆಗೆ ಇವರಿಗೆ 25,28,93,050 ರೂಪಾಯಿ ದಂಡ ಪಾವತಿಸಿ ಮಾಡಿ, ಇಲ್ಲದಿದ್ರೆ ನಿಮ್ಮ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ತೀವಿ ಅಂತೇಳಿ ನೋಟಿಸ್ ಬರುತ್ತೆ. ಆ ನೋಟಿಸ್ ಮುಚ್ಚಿಡ್ಲಿಕ್ಕೆ ಬಹಳ ಪ್ರಯತ್ನ ಪಟ್ಟಿದ್ದಾರೆ. ಈಗ ಇದು ಮಾಹಿತಿ ಹಕ್ಕಿನಲ್ಲಿ ಈ ನೋಟಿಸ್ ಇವತ್ತು ದಿವಸ ಈ ದಾಖಲೆ ಸಿಕ್ಕಿದೆ. 25 ಕೋಟಿ ರೂಪಾಯಿ ದಂಡ ಕಟ್ಟಬೇಕು ಅಂದ್ರೆ ಇವರು ನೂರಾರು ಕೋಟಿ ಕಲ್ಲು ಲೂಟಿ ಮಾಡಿದ್ದಾರೆ. 2 ಎಕರೆ ಅಂದ್ರೆ 8 ಎಕರೆಯಲ್ಲಿ ಗಣಿಗಾರಿಕೆ ಮಾಡಿದ್ದಾರೆ. ಒಬ್ಬ ಕೇಂದ್ರ ಸಚಿವನಾಗಿ ಸರ್ಕಾರಕ್ಕೆ ಮೋಸ ಮಾಡೋ ಇವರು ಬೀದರ್ ಜಿಲ್ಲೆ ಜನರಿಗೆ ಮೋಸ ಮಾಡದೆ ಇರ್ತಾರಾ ಹೇಳಿ? ಇನ್ನು ಯಾವ್ಯಾವ ವ್ಯವಹಾರದಲ್ಲಿ ರಾಜ್ಯದ ಸಂಪತ್ತನ್ನು ಎಷ್ಟು ಲೂಟಿ ಮಾಡಿದ್ದಾರೋ ಗೊತ್ತಿಲ್ಲ. ಇದು ಮಹಾರಾಷ್ಟ್ರದಲ್ಲಿ ಬೇರೆ ಬೇರೆ ಕೇಂದ್ರ ಸಚಿವರಲ್ಲ, ಬರೀ ಬೀದರ್ ಜಿಲ್ಲೆಗೆ ಕರ್ನಾಟಕಕ್ಕೆ ಸೀಮಿತವಾಗಿದ್ದವರಲ್ಲ. ಈಗ ಇವತ್ತು ನೋಡಿ, 1 ಲಕ್ಷ ಕೋಟಿ ಬೀದರ್ಗೆ ಅನುದಾನ ತಂದಿದ್ದೀರಿ ಅಂತ ಹೇಳಿದಿರಿ, ಅದರಲ್ಲಿ ಎಷ್ಟು ಕೋಟಿ ಲೂಟಿ ಮಾಡಿದಿರಿ ಅಂತೇಳಿ ಜನರಿಗೆ ಹೇಳಬೇಕು. ಕೇಂದ್ರ ಸಚಿವನಾಗಿ ರಸ್ತೆ ಗುತ್ತಿಗೆಯಲ್ಲಿ, ಹೊರಗುತ್ತಿಗೆ ನೌಕರರ ಗುತ್ತಿಗೆಯಲ್ಲಿ ವಿವಿಧ ಕಾಮಗಾರಿಗಳನ್ನು ತನ್ನ ಸ್ವಂತ ಸಹೋದರರಿಗೆ ಕೊಟ್ಟು ಇವ್ರದೆಲ್ಲ ಮನೆಯಲ್ಲೇ 8 ಜನ ಗುತ್ತಿಗೆದಾರರಿಗೆ ತಯಾರು ಮಾಡಿಬಿಟ್ಟಿದ್ದಾರೆ. ಅವರು ಸ್ವಜನ ಪಕ್ಷಪಾತ ಮಾಡಿ ಅದರಲ್ಲೂ ಕೋಟಿ ಕೋಟಿ ಲೂಟಿ ಮಾಡಿ ಬೇರೆಯವ್ರ ಮೇಲೆ ಆರೋಪ ಮಾಡ್ತಾರಲ್ಲ, ಯಾವುದೇ ಪುರಾವೆ ಇಲ್ಲದೆ. ಇವತ್ತು ನಿಜವಾದಂತ ಕಲೆಕ್ಷನ್ ಏಜೆಂಟ್ ಯಾರಾದ್ರೂ ಇದ್ರೆ ಅದು ಭಗವಂತ ಖೂಬಾ ಅಂತ ಹೇಳ್ಬೋದು. ಇವ್ರದ್ದೇನೇನು ಬೇನಾಮಿ ಆಸ್ತಿ ಇದೆ ಅದೆಲ್ಲವೂ ಮುಂದಿನ ದಿನಮಾನಗಳಲ್ಲಿ ತನಿಖೆಯಲ್ಲಿ ಹೊರಗಡೆ ಬರ್ತದೆ.
ಸುಳ್ಳೇ ದಿನ ಒಂದು ದೂರುಗಳು ಕೊಡೋದು. ಸರ್ಕಾರಿ ನೌಕರರು, ವಿವಿಧ ಇಲಾಖೆ ಅಧಿಕಾರಿಗಳು ಕಾಂಗ್ರೆಸ್ ಅಭ್ಯರ್ಥಿ ಪರ ಪ್ರಚಾರ ಮಾಡುತ್ತಿದ್ದಾರೆ. ಎಲ್ಲಿ ಮಾಡಿದ್ದಾರೆ? ಚುನಾವಣೆ ದಿನಾಂಕ ಪ್ರಾರಂಭ ಆಗಿದ್ಮೇಲೆ ಇಲ್ಲಿವರೆಗೆ ನೂರಾರು ಆರೋಪಗಳು, ನೂರಾರು ದೂರುಗಳನ್ನು ಅವರು ಕೊಟ್ಟಿದ್ದಾರೆ. ಯಾವುದೇ ದೂರಿಗೆ ಆಧಾರ ಇಲ್ಲ, ಪುರಾವೆ ಇಲ್ಲ, ಸಾಕ್ಷಿ ಇಲ್ಲ. ಸುಮ್ಮನೆ ಎಲ್ಲೋ ಒಂದು ಫೋಟೋ ಇಳಿಸ್ಕೊಂಡು ಪಾಪ ಬಡಪಾಯಿಗಳ ಮೇಲೆ ಚುನಾವಣಾ ಆಯೋಗದಿಂದ ಇವತ್ತು ಒತ್ತಾಯ ಮಾಡಿಸಿ ಅವ್ರ ಮೇಲೆ ಕ್ರಮ ಕೈಗೊಳ್ಳುವಂತಹ ಒಂದು ಕೆಲಸ ಅವ್ರು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. 10 ವರ್ಷದಲ್ಲಿ ಏನ್ ಕೊಡುಗೆ ಇದೆ ಭಗವಂತ ಖೂಬಾದು ಹೇಳಿ? ಕರೋನಾ ಕಾಲದಲ್ಲಿ ಇವರು ಯಾವ ಜನತೆ ನೆರವಿಗೂ ಬಂದಿಲ್ಲ. ಇವತ್ತು ರೆಮ್ಡೆಸಿವಿರ್ 22,000 ಇದ್ದಿದ್ದು 30-40 ಸಾವಿರ ರೂಪಾಯಿ ಕಾಳಸಂತೆಯಲ್ಲಿ ಮಾರಾಟ ಮಾಡಿದ್ರು. ಈತ ಕ್ಯಾರೆ ಅನ್ನಲಿಲ್ಲ, ಆ ಲೂಟಿಯಲ್ಲಿ ಭಾಗಿಯಾಗಿದ್ರು. ಜನ ಹಾದಿಯಲ್ಲಿ ಬೀದಿಯಲ್ಲಿ ಸತ್ರು.